ಸ್ಟೇ ಆಗಿರೋದು 4ನೇ ಫ್ಲೋರ್ ಇದ್ದಾಗ, ಇವತ್ತು 8ನೇ ಮಹಡಿ ನಡೀತಾ ಇದೆ. ಸ್ಥಳೀಯ ಬಿಬಿಎಂಪಿ ಅಧಿಕಾರಿಗಳು ಶಾಮೀಲು. ನೋಡಿ, ಈ ಕಟ್ಟಡನ ಸೀಜ್ ಮಾಡ್ತಾರೆ ಬಿಬಿಎಂಪಿ ಅವರು. ನೋಡಿ, ಆಮೇಲೆ ಏನಾಯ್ತು ಸ್ವಾಮಿ? ಏನೇನೋ ಮಾತುಗಳು, ಗಾಸಿಪ್ಗಳು, ಅಷ್ಟಂತೆ ಇಷ್ಟಂತೆ, ನಮ್ಗೆ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಂಡು ತಿರ್ಗಾಡ್ತಾರಂತೆ. ನಮಸ್ಕಾರ, ಇದು Suddigara ಸತ್ಯದ ಕೂಗು. ಸತ್ಯ ಹೇಳಲೇಬೇಕು. ನಮ್ಮ ವಾರ್ಡ್ ನಂಬರ್ 109ರಲ್ಲಿ ಅನಧಿಕೃತ ಕಟ್ಟಡ 8 ಮಾಡಿ ನ್ಯಾಯಾಲಯದ ಆದೇಶ ಉಲ್ಲಂಘನೆ ಬಿಬಿಎಂಪಿಯಿಂದ ಹಾಗೂ ಕಟ್ಟಡದ ಮಾಲೀಕನಿಂದ. ಹೇಳೋರು ಕೇಳೋರು ಯಾರು ಇಲ್ಲ. ಈ ಗಾಂಧಿನಗರದಲ್ಲಿ ಅನಾಥ ಗಾಂಧಿನಗರ ಇದು. ನೋಡಿ, ಈ ಕಟ್ಟಡದ ಬಗ್ಗೆ ಸ್ಥಳೀಯರೊಬ್ರು ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಹೈಕೋರ್ಟಲ್ಲಿ ಸ್ಟೇ ಆಗಿದೆ. ಸ್ಟೇ ಆಗಿರೋದು 4ನೇ ಫ್ಲೋರ್ ಇದ್ದಾಗ, ಇವತ್ತು 8ನೇ ಮಹಡಿ ನಡೀತಾ ಇದೆ. ಸ್ಥಳೀಯ ಬಿಬಿಎಂಪಿ ಅಧಿಕಾರಿಗಳು ಶಾಮೀಲು. ನೋಡಿ, ಈ ಕಟ್ಟಡನ ಸೀಜ್ ಮಾಡ್ತಾರೆ ಬಿಬಿಎಂಪಿ ಅವರು. ನೋಡಿ, ಆಮೇಲೆ ಏನಾಯ್ತು ಸ್ವಾಮಿ? 8 ಮಾಡಿ ಫಿನಿಶು. ಅಂದ್ರೆ ರಾತ್ರೋರಾತ್ರಿ ಕಾಮಗಾರಿ ಪೂರ್ಣ ಆಗಿ ಫಿನಿಶ್ ಮಾಡ್ತಾ ಇದ್ದಾರೆ. ಇದಕ್ಕೆ ನ್ಯಾಯಾಲಯದ ಆದೇಶ ಇದ್ರೂ ಸಹ ಬಿಬಿಎಂಪಿಗೆ ಕೇರೆ ಮಾಡ್ತಿಲ್ಲ. ಗೊತ್ತು ಗೊತ್ತಿಲ್ಲದೆ ತರ ಇದ್ದಾರೆ ಬಿಬಿಎಂಪಿ ಅಧಿಕಾರಿಗಳು. ಕಾರ್ಯಪಾಲಕ ಅಭಿಯಂತರರೇ, ಮುಖ್ಯ ಅಭಿಯಂತರರೇ, ಜಂಟಿ ಆಯುಕ್ತರೇ, ಏನ್ ಮಾಡ್ತಿದ್ದೀರಾ ನೀವು? ಸ್ಥಳೀಯ ಏರಿಯಾಗಳಿಗೆ ಭೇಟಿ ಕೊಡಿ. ನ್ಯಾಯಾಲಯದ ಆದೇಶ ಪಾಲನೆ ಮಾಡಕ್ಕೆ ಸ್ಥಳೀಯ ಅಧಿಕಾರಿಗಳಿಗೆ ನಿರ್ದೇಶನ ಕೊಡಿ ಸ್ವಾಮಿ. ನೋಡಿ, ಬಿಬಿಎಂಪಿ ಕಾಯ್ದೆ ಲೆಕ್ಕಕ್ಕೆ ಇಲ್ಲ. ಏನೇನೋ ಮಾತುಗಳು, ಗಾಸಿಪ್ಗಳು, ಅಷ್ಟಂತೆ ಇಷ್ಟಂತೆ, ನಮ್ಗೆ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಂಡು ತಿರ್ಗಾಡ್ತಾರಂತೆ. ಯಾರು? ಸ್ಥಳೀಯ ಕಟ್ಟಡದ ಮಾಲೀಕ. ಬಿಬಿಎಂಪಿಗೆ ನಿಜವಾಗ್ಲೂ ಬಿಬಿಎಂಪಿ ಕಾಯ್ದೆ ಇದೆ ಅಂತ ಭಯ ಬರ್ಬೇಕಂತ ಕಾನೂನು ಏನಂತ ತೋರಿಸ್ಬೇಕು. ಏನ್ ಮಾಡ್ತಾರೆ ಬಿಬಿಎಂಪಿ ಅಧಿಕಾರಿಗಳು? ಕಾದು ನೋಡೋಣ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.